Welcome to Sushma vlog. ಎಲ್ಲರೂ ಹೇಗಿದ್ದೀರಾ? ಆಮೇಲೆ
Hi friends, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ? ನಾವು ಕೂಡ ಸಖತ್ತಾಗಿದ್ದೀವಿ. ಕರೆಕ್ಟಾಗಿ 8:23ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವಳು ಜೀನಿ ಕುಡಿತಾ ಇದ್ದಾಳೆ. ನನಗೂ jeeni information ಹೇಳಿ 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 ಸಾಕಾಗ್ಬಿಟ್ಟೈತೆ. ಹಂಗೂ ಒಂದೊಂದು ಕಮೆಂಟ್ ಇರುತ್ತೆ, ಜೀನಿ ಹೇಳಿ ಹೇಳಿ ಅಂತ. ಪ್ಲೀಸ್ ನಿನ್ನ ಬಾಯಾರೆ ಇದೊಂದು ಸತಿ ಹೇಳ್ಬಿಡವ, ಇನ್ನು ಯಾವಾಗಲೂ ಕೇಳಲ್ಲ.
ಏನು ಹೇಳಬೇಕು?
ಇನ್ಫಾರ್ಮೇಷನ್ನು ಹೆಂಗೆ ತಗೋತಾ ಇದೆಯಾ, ಏನಾದರೂ ಫುಡ್ಡು ಹೆಂಗೆ ತಗೋತಾ ಇದೆಯಾ, ಎಷ್ಟು ತಿಂಗಳಿಂದ ತಗೋತಾ ಇದೆಯಾ, ಎಷ್ಟು ಕೆಜಿ ಸಣ್ಣ ಆಗಿದೆಯಾ, ಸೈಡ್ ಎಫೆಕ್ಟ್ಸ್ ಇದೆಯಾ?
ನನಗೆ ಟೈಮ್ ಆಗೈತೆ ಸುಮ್ಮನೆ.
ಕುಡ್ಕೊಂಡು ಕುಡ್ಕೊಂಡು ಹೇಳು, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳು.
ಏನಿಲ್ಲ,
ತಿಂಡಿಗೆ ಬಿಸಿಬೇಳೆ ಭಾತ್ ಮಾಡಿದ್ದಾಳೆ ಗೈಸ್, ಏನೋ ಸಾರಾಗ್ಬಿಟ್ಟದೆ.
ಸಂಜೆ ಹೇಳ್ತೀನಿ.
ಹಾಗೆ ತಿರ್ಕೊಂಡು ತಿರ್ಕೊಂಡು ಹೇಳಿ.
ಏನಿಲ್ಲ, 8 kg ಸಣ್ಣ ಆಗಿದ್ದೀನಿ.
ಎಷ್ಟು? 8?
8 kg.
ಹಾಂ.
ಆಮೇಲೆ ಅದೇ ಒಂದು ಲೋಟ ನೀರಿಗೆ 1.5 ಲೋಟ ಸ್ಪೂನ್ ಜೀನಿ ಹಾಕಿ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಬೆಳಗ್ಗೆ ಸಂಜೆ ತಿಂತೀನಿ. ಕಾಫಿ ಟೀ
ಕಾಯಿಸ್ಕೊಂಡು ಕುಡಿತೀಯಾ? ಸಾರಿ, ತಿನ್ನಲ್ಲ.
ತಿಂತೀನಿ ಬೆಳಗ್ಗೆ ಸಂಜೆ.
ಹಾಂ ಹಾಂ, ಇನ್ನೊಂಚೂರು ಜ್ವರ ಮಾತಾಡಮ್ದು.
ಬೆಳಗ್ಗೆ ಸಂಜೆ ಊಟ ತಿನ್ನಲ್ಲ.
ಹಾಂ, ಕುಡಿ. ಊಟ ತಿನ್ನಲ್ಲ ಮಧ್ಯಾಹ್ನ ಅಷ್ಟೇ. ಅಮ್ದವ ಔಟ್ಸೈಡು ಜಂಕ್ ಫುಡ್ಡು
ತಿನ್ನಲ್ಲ, ಇವಾಗ ತಿಂತಿದ್ದೀನಿ.
ಅದು ಲೈಟಾಗಿ ತಿಂತೀಯ. ಒಂದು ಪಿಜ್ಜಾ ತಿನ್ನತಕ್ಕ ಅರ್ಧ ಪಿಜ್ಜಾ ತಿಂತೀಯ, ಅಲ್ಲ ಒಂದು ಪೀಸ್ ತಿಂತೀಯ ಅಷ್ಟೇ ತಾನೇ?
ಎಲ್ಲ ಹಾಕಿದ್ದಾರೆ ನನ್ನ ಬ್ಯಾಗಲ್ಲಿ.
ಹಾಂ, ಅಂದ ನಾನ್ ವೆಜ್ಜು
ಹ್ಞೂ ಅಷ್ಟೇ. ನಾನ್ ವೆಜ್ ತಿಂತೀನಿ, ನಾನ್ ವೆಜ್ ಮಾಡಿದ್ರೆ ತಿಂತೀನಿ, ಸ್ಕಿಪ್ ಮಾಡಲ್ಲ.
ಎಲ್ಲ ತಿಂತೀಯಾ? ಹಾಂ, ಟೀ ಕಾಫಿ ಮೇಯ್ನ್ ಬಿಡಬೇಕಾಗಿರೋದೇನು ಹೇಳು? ಶುಗರ್.
ಹೌದು, ಶುಗರ್ ಸ್ವೀಟ್.
ಶುಗರ್ ಬಿಡಬೇಕು. ಅಂದರೆ ನೀರು ಜಾಸ್ತಿ ಕುಡಿತೀಯ ಆಫೀಸಲ್ಲೆಲ್ಲವಾ?
ಹಾಂ ಕುಡಿತೀನಿ.
ನೀರು ಕುಡಿಬೇಕು ಗೈಸ್, ಸ್ಕಿನ್ನು ಗ್ಲೋ ಆಗುತ್ತೆ, ಡಿಹೈಡ್ರೇಟ್ ಆಗಿರೋ ಬಾಡಿ ಚೆನ್ನಾಗುತ್ತೆ. ತೆಳ್ಳಗಾಗದೆ ಅದೇನು ಬಿಸಿಬೇಳೆ ಭಾತ್ ಹಂಗೆ ಕಾಣ್ತಾ ಅದ?
ಬಿಸಿಬೇಳೆ ಭಾತ್ ಇನ್ನ ತೆಳ್ಳಗಿರ್ಬೇಕು, ಗರಂ ತೆಳ್ಳಗ್ಬೇಕಾ?
ಅದನ್ನೇ ನಾನು ಕೇಳ್ತಾ ಇರೋದು, ಗಟ್ಟಿ ಆಗದೆ ಅಂತ.
ತೆಳ್ಳಗ್ಬೇಕಾ?
ತಳ್ಳಗ್ಬೇಕು.
ನೀರ್ ಹಾಕೊಂಡು, ಬಿಸಿನೀರ್ ಹಾಕೊಂಡು ತಿರ್ಕೋ. ನಾನು
ಅವ್ವ ಏನವ ಸಮಾಚಾರ? ಏನೋ ಜೀವನನೇ ಸಾಕಾಗಿರಲ್ಲ ನೀನು. ಬೆಳಗ್ಗೆಲೆ ಮಕ ತೊಳ್ದಿಲ್ಲ ನಮ್ಮ ಅವ್ವ ಇನ್ನೂ, ಅದಕ್ಕೆ ತಪ್ಕೋತಾತ್ ಕಣೆ ನಮ್ಮ ಅವ್ವರನ್ನ ತಪ್ಕೊಂಡು ಹೆಂಗಿದ್ ಮಾಡ್ತೈತೆ.
ಅಮ್ಮ, ಇವತ್ತು ಹೋಯ್ತೀವ?
ಆ ಹ್ಞೂ, ಹೋಗ್ಬೇಕು ಇವತ್ತು.
ಈ ಚಡ್ಡಿ ಇಲ್ಲೇ ಇಟ್ಟು ಬಿಡ್ತೀವ?
ಏನ?
ಹೋಗೇ ಹೋಯ್ತು.
ಹ್ಞೂ, ಒಗ್ಯಕ್ಕೆ ಹಾಕು ಚಡ್ಡಿನ.
ಅಮ್ಮ, ಯಾವಾಗ ತಕೊಳ್ಳೋದು?
ಚಿನ್ನು ಚಾಂದಮ್ಮ ಊರಿಗೆ ಬರ್ತಾಳಲ್ಲ, ಅವಾಗ ತಗೊಬರ್ತಾಳೆ, ಒಗ್ಯಕ್ಕೆ ಹಾಕೋಗ್ ಚಿನ್ನು.
ಕನ್ನ.
ಹ್ಞೂ, ಇಸಿ ಚಡ್ಡಿಗಳೆಲ್ಲನೂ ಹಾಕೋಗು. ಚಾಂದಮ್ಮ ಊರಿಗೆ ಬರ್ತಾಳಲ್ಲ ಬೀಗೆ ಹಾಕ್ ತಗೊಬರ್ತಾಳೆ, ಹೋಗು.
ಸಪ್ಪೆ ಇದೆ.
ಅಷ್ಟೇನೆ ಜೀನಿದು side effects? Side effects
side effects ಇಲ್ಲ,
ಅಂದರೆ ಇದನ್ನು ಕುಡಿದ್ಮೇಲೆ ಒಂದು ಸ್ವಲ್ಪ ಬಾಡಿಗೆ ಶಕ್ತಿ ಬಂದಂಗೆ ಆಗುತ್ತಾ? ಅಂದರೆ ಊಟ ತಿನ್ನಲ್ವಲ್ಲ ಕರೆಕ್ಟಾಗಿ, ಏನಾದರೂ ಸುಸ್ತಾಗೋ ಥರ ಆ ಥರ ಏನಾದ್ರು ಫೀಲ್ ಆಗುತ್ತಾ?
ಆ ಥರ ಏನಾಗಲ್ಲ, ಆ ಥರ ಏನಾಗಲ್ಲ,
ಅಂದರೆ ಇದನ್ನು ಕುಡಿದ್ರೆ ಹಸುವಾಗುತ್ತೋ ಹಸುವಾಗಲ್ವಾ?
ಹಸುವಾಗಲ್ಲ.
ಹಸುವಾಗಲ್ಲ. No side effects. ಗೊತ್ತಾಯ್ತಾ ಗೈಸ್? ಸೊ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಂದು ಡೈಲಿ ವ್ಲಾಗ್ ಆಗಿರೋದ್ರಿಂದ ಡೈಲಿ ನೋಡಿ, ಪದೇ ಪದೇ ಮತ್ತೆ ಕೇಳಬೇಡಿ. ನಾನು ಆಲ್ರೆಡಿ ಲಾಸ್ಟ್ ಮಂತ್ ಬಂದಾಗಲೂ ಕೂಡ 3 ಸಲ ಹೇಳಿದ್ದೀನಿ, ಇವಳನ್ನ ಕೂರಿಸ್ಕೊಂಡೇ ಹೇಳಿದ್ದೀನಿ ಗೈಸ್. ನನ್ನ ತಂಗಿದು ರಿಂಗ್ ನೋಡಿ ಗೈಸ್, ಡಿಸೈನಾ ಎಷ್ಟು ಗ್ರಾಮ್ಸ್ ಐತೆ ಇದು?
ನಾಲ್ಕಿರ್ಬೇಕು.
4 ಗ್ರಾಮ್ಸು. ಆಗೆಲ್ಲ ಕಡಿಮೆ. ಈಗ 4 ಗ್ರಾಮ್ಸ್ ಮಾಡಿಸ್ಕೋತೀನಿ ಅಂದ್ರೆ 45,000 ಬೇಕು.
50ಏ ಬೇಕು.
ಶ್ರೀಮಂತರು ಎಲ್ಲ ಬರೀ ಬೆಳ್ಳಿಲೇ ಜೀವನ ಮಾಡ್ತಾವಳೆ. ನಿಂದು ಬೆಳ್ಳಿ ಕಲೆಕ್ಷನ್ ಆರು ಮಾಡ್ತಿಂತಾಳೆ. ಇಲ್ಲಿ ಬೆಳ್ಳಿ ಉಂಗುರ ಇಟ್ಟಿದ್ದಲ್ಲ ಎಲ್ಲ ಇಲ್ಲಿ ಇತ್ತಲ್ಲ ಬೆಳ್ಳಿ ಫ್ರೆಂಡು. ಬೆಳ್ಳಿ ಮೂಗ್ಬಟ್ಟು, ಬೆಳ್ಳಿ ಓಲೆ, ಬೆಳ್ಳಿ ಸರ, ಬೆಳ್ಳಿ ಉಂಗುರ, ಬೆಳ್ಳಿ ಬ್ರಾಸ್ಲೆಟು, ಬೆಳ್ಳಿ ಮೂಗ್ಬಟ್ಟು. ಇದು ಎಷ್ಟವ ಇದು?
200.
200 ರೂಪಾಯಿ. ಬರೀ ಬೆಳ್ಳಿ ಚಿನ್ನದಲ್ಲೇ ಜೀವನ ಮಾಡ್ತಾವಳೆ ಗೈಸ್ ಇವಳು. ನಡೆಯಮ್ಮ, ಕೊಡ್ತೀನಿ. ಬಾಯ್ ಮಾಡ್ಬಿಡವ, ನೀನೀಗ ಡ್ಯೂಟಿಗೆ ಹೋಗ್ತೀರ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅವರಿಗೆ. ಹ್ಞೂ ಫ್ರೆಂಡ್ಸ್, ಮನೆ ವರ್ಷ ಆಯಿತು. ಟೈಮ್ ಆಲ್ರೆಡಿ 9:45 ನೋಡಿ. ಈ ಬೆಕ್ಕಿಗಿರೋ ಸುಖ ಯಾರಿಗೂ ಇಲ್ಲ. ಹೆಂಗೆ ಮನ್ಗದೆ ನೋಡಿ ಗೈಸ್, ಪ್ರಜ್ಞೆ ಇಲ್ದಂಗೆ ಮನ್ಗದೆ. ಊಹ್, ನೀನೇ ಸುಖವಂತ ಕಣಪ್ಪ. ಕಂಪ್ಲೀಟಾಗಿ ಮನೆಯೆಲ್ಲ ವರ್ಷ ಆಯಿತು. ಕೃತು ನೋಡಿ, ಕೃತು ಹೆಂಗೆ ಆಡ್ತಾವಳೆ ಅಂತ. ಏನಮ್ಮ ಅದು ಲೋಟದಲ್ಲಿ ಏನಿರೋದು ಅಂತ ಎಲ್ಲ ಏನದು ತೋರಿಸು. ಆಟಾಡು. ಅಲ್ಲದೆ ಕರ್ದುಟ್ಟು ಬರೋಗು ತಿಂಡಿ ತಿನ್ನಪ್ಪ ಅಂತ. ತಿಂಡಿ ತಿನ್ನಕ್ಕೆ ಕರೆಯೋಗ ಮಗಳು. ಇನ್ನು ನಮ್ಮ ಮನೆಯ ಬುಕ್ ಮಾಡೈತೆ. ಏನು ಬುಕ್ ಮಾಡಿಲ್ಲ, ಮೊಟ್ಟೆ ಬುಕ್ ಮಾಡುತ್ತೆ. ಸೊ ಮೊಟ್ಟೆ ತಂದು ಕೊಟ್ಟು ಹೋದ್ರು. ಯಪ್ಪ, ಹೊಡೆದಾಕದೆ ನನ್ನ ಕತೆ ಗೋವಿಂದ. ಆಮೇಲೆ 20 ಇರುತ್ತೇನೋ. ಸೊ 2 ದಿನಕ್ಕೆ 20 ಮೊಟ್ಟೆ ಮುಗ್ದೋಗುತ್ತೆ. ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು. ಇವಾಗ ಮೊಟ್ಟೆ ಬೇಯಕ್ಕೆ ಹಾಕಬೇಕು ನಮ್ಮ ಮನೆ ಹಿಂಗೆ. ನಮ್ಮ ದೊಡ್ಡಮ್ಮ ಅವರು ಸೊಪ್ಪು ತಗೊಂಡಿದ್ದಾರೆ. ನಮ್ಮ ಅವರ ಅಮ್ಮ ಮಗಳು, ಅಮ್ಮ ಮಗಳು ಇಬ್ಬರು ಕೂಡ ಏನು ಸೊಪ್ಪು ಸೋಸ್ತಾ ಇದ್ದಾರೆ. ದೊಡ್ಡಮ್ಮ, ಸೊಪ್ಪು ಹೆಸ್ರು ಹೇಳ್ತೀಯಾ ಪ್ಲೀಸ್? ಒಂಚೂರು ಜೋರಾಗಿ ಹೇಳಿ. ದಂಟನ್ ಸೊಪ್ಪು ಸತ್ತೇನೆ ಅರ್ಧ ಇರಂಗದಲ್ಲ. ಸಾಂಬಾರು ಸೊಪ್ಪು ಏನು ಮಾಡಕ್ಕೆ ತಗೊಳಕ್ ಹೋದೆ, ಒಂಚೂರು ಚೆನ್ನಾಗಿಲ್ಲ. ಎಷ್ಟು ರೂಪಾಯಿ? ಅದಕ್ಕೆ ತಗೊಂಡಿದ್ದಿ ಚೀಪು ಅಂತ. ಹೋಯ್ತಾ ಇದ್ದೀನಿ. ಅಮ್ಮ ಜೊತೆ ಮಾತಾಡ್ಕೊಂಡು ಬಂದ. ಸೊ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಕಟ್ ಮಾಡಿದೆ ಅಮ್ಮಂಗೆ. ಏನಂತ ಹೇಳಿದ್ರೆ, ನೆನ್ನೆ ಪಿಜ್ಜಾ ತಿನ್ನೋಕೆ ಹೋಗಿದ್ದು. ನಿಮ್ಗೆ ನೆನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ನನ್ನ ತಂಗಿ ಏನೋ ಆನ್ಲೈನಲ್ಲಿ ಒಂದು ಟಾಪ್ ಬುಕ್ ಮಾಡಿದ್ಲಂತೆ, ರೆಡ್ ಕಲರು. ಅದನ್ನು ಪಿಜ್ಜಾ ತಿಂತ ಇವಳೇನೋ ಕೃತು ಜ್ಯೂಸ್ ಬೇಕು ಅಂತ ಹಠ ಮಾಡಿದ್ಲು ಅಂತ ಹೇಳಿ ಅಲ್ಲಿ ಕೂತಿದ್ದವರು ಬೇಕ್ರಿ ಹತ್ರ ಎದ್ದು ಬಂದ್ವಾ. ಅದನ್ನು ಡ್ರೆಸ್ನ ಪಿಜ್ಜಾದಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಬಂದು ಮನೆಗೆ ಅರ್ಧ ಗಂಟೆ ಆದಮೇಲೆ ನಾನು ನೆನ್ಕೊಂಡೆ. ಮನೆಗೆ ಕವರಲ್ಲಿ ಬ್ರೆಡ್ ಎತ್ಕೊಬಂದಿದ್ದು, ದೊಡ್ಡಮ್ಮಂಗೆ ಬ್ರೆಡ್ ಇಷ್ಟ ಅಂತ. ಇದೊಂದು ಕವರ್ ಐತಲ್ಲ ಬಟ್ಟೆಯಲ್ಲಿ ಅಂತ ಆಮೇಲೆ ಕೇಳಿದೆ, ಅಕ್ಕ ಅಯ್ಯೋ ಅಲ್ಲೇ ಬಿಟ್ಬಿಟ್ಟು ಬಂದಿದ್ವಿ ಕಣೆ ಅಂದ್ರು. ಈಗ ಅಲ್ಲಿ ಇಲ್ಲಿಗೆ ನಾವು ಆ್ಯಕ್ಚುಲಿ ಜಿಂದಾಲ್ ಅಪಾರ್ಟ್ಮೆಂಟ್ ಇದೆಯಲ್ಲ ಅಲ್ಲಿಗೆ ಬರಬೇಕು. ಅಲ್ಲಿ ಇದು ಡಾಮಿನೋಸ್ ಇರೋದು.
ಹೆಚ್ಚು ಕಡಿಮೆ 20 ಮಿನಿಟ್ಸ್ ಆಗುತ್ತೆ. ಒಂದು ಸೈಡ್ 20 ಮಿನಿಟ್ಸ್ ಅಂದರೆ ಹೋಗಿ ಬಂದು ಮಾಡೋಕ್ಕೆ 40 ನಿಮಿಷ ಆಗೋಗ್ಬಿಡುತ್ತೆ. ಅಕ್ಕ ಈಗ ಹೋಗೋಕ್ಕಾಗಲ್ಲ ಕಣೆ, ಏನು ಮಾಡೋದು, ಅಣ್ಣನ ಜೊತೆ ಹೋಯ್ತೀಯಾ, ಒಂಚೂರು ಬೈಕಲ್ಲಿ ಹೋಗ್ಬಿಟ್ಟು ಬರ್ತೀಯಾ ತಗೊಂಡು ಅಂದು. ನಾನೊಂದು ಪ್ಲ್ಯಾನ್ ಮಾಡಿಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದೆ, ಜಿಂದಾಲ್ ಅಪಾರ್ಟ್ಮೆಂಟ್ ನಿಯರ್ ಡಾಮಿನೋಸ್ ಅಂತ ಹೇಳಿ ಸರ್ಚ್ ಮಾಡಿ ಅಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದೆ. ನೋಡಿ ನಾವು ಈ ಥರ ಅಪ್ಪ ಈ ಸೌಂಡ್ಗೆ ಮಾತಾಡೋಕ್ಕೆ ಇದ್ದಲ್ಲ, ಪಿಜ್ಜಾ ತಿನ್ನಕ್ಕೆ ಬಂದಿದ್ದೋ, ಈ ಥರ ಡ್ರೆಸ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ ಅಂತ ಹೇಳಿ. ಆವಾಗ ಅದು ಆ್ಯಕ್ಚುಲಿ ಅದು ಅಲ್ಲ, ಡಾಮಿನೋಸ್ದಲ್ಲ ನಂಬರ್, ಯಾವುದೋ ಒಂದು ಹೆಲ್ಪ್ ಲೈನ್ ಥರ ಸೆಂಟ್ರಲ್ ನಂಬರ್ ಅಂತೆ. ಅವರು ಒಂದು ನಿಮಿಷ ಜಿಂದಾಲ್ ಅಪಾರ್ಟ್ಮೆಂಟ ಅಂತ ಹೇಳಿ ಸರ್ಚ್ ಮಾಡಿ ಕಾಲ್ ಕನೆಕ್ಟ್ ಮಾಡ್ತೀವಿ, ಇರಿ ಲೈನಲ್ಲಿ ಇರಿ ಅಂತ ಹೇಳಿ ಕನೆಕ್ಟ್ ಮಾಡಿದ್ರು. ಅವಾಗ ಮೇಡಮ್ ಈ ಥರ ಬಿಟ್ಬಿಟ್ಟು ಬಂದಿದ್ದೀವಿ ಅಂತ ಅಂದೆ. ಸರಿ ಮೇಡಮ್, ಇಲ್ಲಿ ನಾವು ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಡ್ರೆಸ್ ಸಿಕ್ತು, ನಾವೆಲ್ಲ ಎತ್ತಿಟ್ಟಿದ್ದೀವಿ, ಬೆಳಗ್ಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ನಿಜ ಆಗ್ತಾನೆ ಮನೆಗೆ ಹೋಗಿದ್ದೀವಿ, ಮತ್ತೆ ಬಂದು ನಿಜವಾಗ್ಲೂ ನಡ್ಕೊಂಡೋಗಿ ಇಸ್ಕೊಂಡು ಬರೋಕೆ ಆಗ್ತಿರ್ಲಿಲ್ಲ. ನಾನು ಈ ಥರ ಐಡಿಯಾ ಮಾಡಿ ಗೂಗಲಲ್ಲಿ ನಂಬರ್ ತೊಗೊಂಡು ಕಾಲ್ ಮಾಡಿ, ಸೊ ಅವ್ರು ಎತ್ತಿಟ್ಟಿದ್ದಾರೆ. ಅದೇ ಡ್ರೆಸ್ನ ನಾನು ಇವಾಗ ಇಸ್ಕೊಬರೋಕ್ಕೆ ಅಂತ ಹೇಳಿ ಡೊಮಿನೋಸ್ ಹತ್ರ ಹೋಗ್ತಾ ಇದ್ದೀನಿ. ತುಂಬ ದೂರ ಬರಬೇಕು ಫ್ರೆಂಡ್ಸ್. ನಾವಿಲ್ಲಿ ಬಸ್ ಹತ್ತಬೇಕು ಅಂದರೆ ಇಲ್ಲಿ ಜಿಂದಾಲ್ ಅಪಾರ್ಟ್ಮೆಂಟ್ ಹತ್ರನೇ ಬರಬೇಕು. ಓ ನಡೆಯೋಕ್ಕಾಗಲ್ಲ ಅಂತ ಕೃತುಗೆ ಏನು ಮಾಡಿದೆ ಗೊತ್ತಾ, ನಾನು ನಡೆಯೋದೇ ಕಷ್ಟ, ಅವಳೊಂದು ಸ್ವಲ್ಪ ದೂರ ನಡೀತಾಳೆ, ಇನ್ನೊಂದು ಸ್ವಲ್ಪ ದೂರ ಎತ್ಕೊಂಡು ಹೋಗಮ್ಮ ಎತ್ಕೊಂಡು ಹೋಗಮ್ಮ ಅಂತಾಳೆ. ಅದಕ್ಕೆ ಏನು ಮಾಡಿದೆ ಅಂದರೆ ದೊಡ್ಡಮ್ಮನ ಫೋನ್ ಕೊಟ್ಬಿಟ್ಟು ಚಿಂಟು ಟಿವಿ ನೋಡವ ನೀನು ಮಲ್ಕೊಂಡು ಅಂತ ಹೇಳ್ಬಿಟ್ಟು ಅವಳು ಗೊತ್ತಿಲ್ದಂಗೆ ಸುಮ್ಮನೆ ನನ್ನ ಪಾಡಿಗೆ ನಾನು ಬಂದಿದ್ದೀನಿ. ಈಗ ಅದಕ್ಕೆ ಲೇಟಾಗೆ ಬಂದೆ, ಆಲ್ಮೋಸ್ಟ್ 12 ಗಂಟೆ ಆಗಿದೆ. Because ಇದು ಡೊಮಿನೋಸ್ ಎಲ್ಲ 11 ಗಂಟೆ ಮೇಲೆ ಓಪನ್ ಆಗೋದು. ಅದಕ್ಕೆ ಈಗ ಆಲ್ರೆಡಿ 12 ಗಂಟೆ ಇವಾಗ ಬಂದಿದ್ದೀನಿ. ಇವಾಗ ಅದನ್ನು ಕಲೆಕ್ಟ್ ಮಾಡಿಕೊಂಡು ಡ್ರೆಸ್ನ ವಾಪಸ್ ಮನೆಗೆ ಹೋಗಬೇಕು ಫ್ರೆಂಡ್ಸ್. ಬನ್ನಿ ಹೋಗೋಣ. ಇವಾಗ ಬಂದೆ ನಾನು ಮನೆಯಿಂದಲೇ ಬುದ್ಧಿವಂತೆ, ಅದು ಬರೀ ವೈಟ್ ಕವರಲ್ಲಿ ಕೊಟ್ಟವ್ರೆ, transparent red colour dress red ಕಲರೇ ಕಾಣಿಸುತ್ತೆ. ಅದಕ್ಕೆ ಮನೆಯಿಂದ ಈ ಕವರ್ ಎತ್ಕೊಂಡು ಹೋಗಿದ್ದೆ, ಕವರ್ಗೆ ಹಾಕ್ಕೊಂಡು ತೊಗೊಂಡು ಬಂದೆ. ನನ್ನ ಮಗಳು ಏನು ಮಾಡ್ತಾವಳೆ ಬನ್ನಿ ನೋಡೋಣ. ಇನ್ನೂ ಫೋನ್ ನೋಡ್ತಾವಳೆ, ಏನಾರು ಅಮ್ಮ ಅಮ್ಮ ಅಂತ ಅಳ್ತಾವಳು, ಏನು ಮಾಡ್ತಾವಳೆ ನೋಡಬೇಕು. ಉಸಿರು ಬರ್ತದೆ ಫ್ರೆಂಡ್ಸ್, ನಡ್ಕೊಂಡು ಹೋಗಿ ನಡ್ಕೊ ಬರೋಷ್ಟ್ರಲ್ಲಿ ಸಾಕಾಗೋಯ್ತು ಈ ಜನ್ಮಕ್ಕೆ. ಮುದ್ದು ಇದ್ದೀರಾ? ಹಾಂ, ಆಫ್ ಮಾಡಿ ಸಾಕು. ಎಲ್ಗೂ ಇಲ್ಲ. ಚಿನ್ನು ಆಫ್ ಮಾಡು, ಎಷ್ಟೊತ್ತು ನೋಡೋದು, ಸಾಕು ಆಫ್ ಮಾಡಮ್ಮ. ಪವಿತ್ರ ಮೇಡಮ್ ಫೋನ್ ಮಾಡಿ ಹೇಳ್ತೀನಿ ತಾಳು ನಿಮ್ಮ ಪವಿತ್ರ ಮಿಸ್ಗೆ. ಪವಿತ್ರ ಮಿಸ್ಸು ವಿಡಿಯೋ ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಯ್ತದೆ ಕೃತು ಫೋನ್ ನೋಡ್ತಾವಳೆ, ಹಠ ಮಾಡ್ತಾವಳೆ, ಇಸಿ ಬುದ್ಧಿ ಕಲ್ತವಳೆ ಅಂತ. ಸಾಕು ಆಫ್ ಮಾಡಮ್ಮ, ಅಲ್ಲೇ ಅರ್ಧ ಗಂಟೆಯಿಂದ ನೋಡ್ತಿದ್ದೀ, ಆಫ್ ಮಾಡಮ್ಮ. ಹ್ಞೂ ಯಾಕಮ್ಮ? ಆಯಿತು, 5 ನಿಮಿಷ ನೋಡ್ಬಿಟ್ಟು ಕೊಡ್ತೀಯಾ? ಹಾಂ, 5 ನಿಮಿಷ ನೋಡ್ಬಿಟ್ಟು ಕೊಡ್ತೀಯಾ? ಅಳಬಾರ್ದು. ಆಯಿತಾ? 5 ನಿಮಿಷ ಆಯಿತಾ?
ಇದೇ ಡ್ರೆಸ್ ಮೊನ್ನೆ ಅವಳು ಬಿಟ್ಬಿಟ್ಟು ಬಂದಿದ್ದು. ಈ ಥರ ವೈಟ್ ಕಲರ್ ಕವರ್ಗೆ ಹಾಕೊಡ್ತಾರೆ, ಇರೋ ಬರೋರಿಗೆಲ್ಲ ಕಾಣ್ತೀವಿ. ಅದು ಹೆಂಗದು ಕಣ್ಣಾರೆ ನೋಡ್ಬಿಡ್ತೀನಿ ತಾಳೆ. ಮೋಸ್ಟ್ಲಿ ಫ್ಲಿಪ್ಕಾರ್ಟಲ್ಲಿ ಏನೋ ಬುಕ್ ಮಾಡಿರೋದು. ಫ್ಲಿಪ್ಕಾರ್ಟಲ್ಲ, ಅಮೆಜಾನ್ ಅಥವಾ ಎಂಥದ್ದು ಮೀಶೋದಲ್ಲ ಗೊತ್ತಿಲ್ಲ. ಈ ಥರ ಐತೆ ಫ್ರೆಂಡ್ಸ್. ಪರವಾಗಿಲ್ಲ, ಮಂಡಿ ಎಲ್ಲ ಮುಚ್ಕೋತದೆ. ಕರೆಕ್ಟಾಗಿ ಹಿಡ್ಕೋದಡಮ್ಮ. ಸಾರು ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ ಮೇಡಮ್ ಅವರು. ನಾವು ಈಗ ಟೀ ಕುಡಿತಾ ಇದ್ದೀವಿ. ಆಲ್ರೆಡಿ 4 ಗಂಟೆ. ಕೃತು ಮಲ್ಕೊಂಡವಳೆ, ಇನ್ನೂ ಎದ್ದಿಲ್ಲ. ನಮ್ಮವ್ವ ಸ್ನಾನ ಮಾಡ್ಕೋತೈತೆ. ಸೊಪ್ಪು ಸಾರು ರೆಡಿ ಆಗುತ್ತೆ. ಇವಾಗ ಊಟ ಮಾಡಬೇಕು. ಇವಾಗ ಅಂದರೆ ನೈಟು ಫ್ರೆಂಡ್ಸ್, ಇವಾಗಲ್ಲ. ಡಾಮಿನೋಸಲ್ಲಿ ಬಿಟ್ಬಿಟ್ಟು ಬಂದಿದ್ದೆ ಡ್ರೆಸ್ಸು. ಆವಾಗ ನಮ್ಮ ದೊಡ್ಡಮ್ಮ ವೀಡಿಯೋ ಮಾಡು, ಡ್ರೆಸ್ ತೋರಿಸ್ತೀನಿ ಅಂತ ಹೇಳಿದ್ರೆ ಅರ್ಧಂಬರ್ಧ ಮಾಡೈತೆ. ಸೊ ಕೃತು ಇನ್ನೂ ಎದ್ದಿಲ್ಲ, ಅಲ್ಲಿ ಮಲಗಿದ್ದಾಳೆ ಮಂಚದ ಮೇಲೆ. ಸೊ ನೋಡಿ, ಒಂಥರ ರೆಡ್ ಅಂದರೆ ಫುಲ್ ರೆಡ್ಡಿಶ್ ಅಲ್ಲ, ಒಂಥರ ಏನು ಮೆರೂನ್ ಥರ ಇದೆ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಿಕ್ ಕೂಡ ಇದೆ. ಬಾಡಿ ಇದು ಫಿಟ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ಲೀವ್ ಬಂದು ಸೊ ಈ ಥರ ಡಿಸೈನ್ ಇದೆ. ಸಖತ್ತಾಗೈತೆ ಅಂತ ಹೇಳ್ಬೋದು. ಸೊ ಸೈಜ್ ಬಂದು XL 42 ಇದೆ. ಸೊ ಅವಳಿಗಾಗುತ್ತೆ, ನನಗೆ ಸ್ವಲ್ಪ ದೊಡ್ಡದಾಗಬಹುದೇನೋ, ಬಟ್ ಸ್ಟಿಚಸ್ ಹಾಕಿಸ್ಕೊಂಡ್ರು ಸರಿಯಾಗುತ್ತೆ. ಅದೇ ಇದು ನನಗೆಲ್ಲ ಬುಕ್ ಮಾಡಿರೋದು, ಅವಳಿಗೆ ಅಂತ ಹೇಳಿ ಬುಕ್ ಮಾಡ್ಕೊಂಡಿದ್ದಾಳೆ. ಸೊ ಇದು ನಾನು ಅನ್ಕೊಂಡೆ ಮಂಡಿ ತನಕ ಏನೋ ಬುಕ್ ಮಾಡ್ಕೊಂಡಿದ್ದಾಳೆ ಅಂತ, ಬಟ್ ಇಲ್ಲಿ ತನಕ ಬರುತ್ತೆ. ಸೊ ಲೆಗಿನ್ ಹಾಕೋ ಅವಶ್ಯಕತೆನೂ ಇಲ್ಲ, ಬೇಕು ಅಂತ ಹೇಳಿದ್ರೆ ಹಾಕೋಬೋದು. ಸೊ ಇದು ಲಿಂಕ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಕ್ಲಾತ್ ಬಂದು ಕಾಟನ್ ಮೆಟೀರಿಯಲ್ ಥರ. ಸೊ ಚೆನ್ನಾಗಿದೆ. ಅಮೌಂಟ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಸೊ ಅವಳು ನನ್ನ ತಂಗಿ ಡ್ಯೂಟಿಯಿಂದ ಬಂದ ಮೇಲೆ ನಾನು ಅಮೌಂಟ್ ಕೇಳಿ ಹೇಳ್ತೀನಿ ಲಾಸ್ಟಲ್ಲಿ. ಆ್ಯಂಡ್ ಲಿಂಕ್ ಬಂದು ಬಯೋದಲ್ಲಿ ಹಾಕಿರ್ತೀನಿ. ಸೊ ಬೇಕು ಅಂತ ಹೇಳಿದ್ರೆ ಬುಕ್ ಮಾಡ್ಕೊಳ್ಳಿ, ಆಯಿತಾ? ಕೃತು, ಕೃತು, ಹೇಳಮ್ಮ, ಬಮ್ಮ ಬಮ್ಮಗಳು. ಎಷ್ಟೊತ್ತು ನೀವು ಪಾಚಿ ಮಾಡೋದು? ಆ ಪೋಲಿ ಬಡ್ಡಿವು, ಬನ್ನಿ ದೋನ, ಬನ್ನಿ ಬನ್ನಿ, ಬೇಗ ಬನ್ನಿ. ನೋಡಿ, ಮಂಚದ ಮೇಲೆ ಕುತ್ಕೊಂಡೆ ಮನಿಕಂಡು ಹೆಂಗ್ ಆಡ್ತಾವಳೆ ಅಂತ. ಏ ಬನಮ್ಮ, ಬಾಲಮ್ಮ, ಬಾ. ಎತ್ಕೋಬೇಕಾ? ತುದಿಗೆ ಬಾ ಮತ್ತೆ, ಮಂಚದ ತುದಿಗೆ ಎದ್ದು ಬಂದ್ಬಿಡು. ನಮ್ಮ ದೊಡ್ಡಮ್ಮ ವಾಕ್ ಬಂದು ಹಾಗೆ ಏನಾದರೂ ಸ್ನ್ಯಾಕ್ಸ್ ಥರ ಏನಾದ್ರು ತಿನ್ನೋಣ ಅಂತ ಹೇಳಿ ಬಂದು ಕೃತನ್ನ ಅವನ್ನ ಮನೇಲೇ ಬಿಟ್ಬಿಟ್ಟು ಬಂದಿದ್ದೀವಿ. ಯಾಕಂದರೆ ಇಷ್ಟೊತ್ತಲ್ಲಿ ವೆಹಿಕಲ್ ಜಾಸ್ತಿ ಓಡಾಡ್ತಾವಲ್ಲ, ಸೊ ಅವ್ರಿಗೇನಾದ್ರೂ ಹಂಗೆ ಪಾರ್ಸಲ್ ತೊಗೊಂಡು ಹೋಗೋಕ್ಕಾಯ್ತದೆ ಮನೆಗೆ ಅಂತ ಹೇಳಿ ನಾವಿಬ್ಬರೇ ಬಂದು. ನನ್ನ ತಂಗಿ ಇವಾಗ ಡ್ಯೂಟಿಯಿಂದ ಹೊರಡ್ತಿದ್ದಾಳಂತೆ ಆಫೀಸಿಂದ. ಅದಕ್ಕೊಂದಕ್ಕೆ 10 ರೂಪಾಯಿ ಮಂಚು, ದೊಡ್ಡ ಮಂಚು ಇದು, 10 ರೂಪಾಯಿದು ಮಂಚು. ಹ್ಞೂ ಮಗನೇ, ನನಗೆ ಎಗ್ ರೈಸು. ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ನನ್ನ ತಂಗಿ ಹತ್ರ ಇರೋದು ಬೆಳ್ಳಿ ಓಲೆ ಮತ್ತು ಬೆಳ್ಳಿ ರಿಂಗ್ಗಳನ್ನ ನಿಮಗೆ ತೋರ್ಸೋಣ ಅಂತ ಹೇಳಿ. ಅದಕ್ಕೆ ಅವಳು ಬಂದಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಅಮೌಂಟ್ ಎಲ್ಲ ಎಷ್ಟು ಕೊಟ್ಲು ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ಸೊ ಫಸ್ಟು
ಇದೊಂದು ಸರದಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಸರ ಬಂದು ಇವಳ್ದಲ್ಲ, ನಮ್ಮ ಪ್ರವೀಣ್ ಅಣ್ಣಂದು, ಪ್ಯೂರ್ ಬೆಳ್ಳಿ ಇದು. ಸೊ ಒಂಥರ ರೌಡಿ ಚೈನ್ ಥರ ಐತೆ ನೋಡಿ, ಗೋಲ್ಡಲ್ಲಿ ಮಾಡಿಸ್ಕೊಂಡ್ರೆ ಸಖತ್ತಾಗಿರುತ್ತೆ. ಇದನ್ನ ಯಾವಾಗ ನಾನು ಇವಳು ಬರ್ತ್ಡೇ ಟೈಮಲ್ಲೋ ಏಪ್ರಿಲಲ್ಲೇನೋ ಬಂದಾಗ ನನಗೆ ತಗೋ ಇದು ನೀನು ಮಾಡಿಕೊ ಅಂತ ನಮ್ಮ ಅಣ್ಣಯ್ಯ ನನಗೆ ಕೊಟ್ಟಿತ್ತು. ನಾನು ಇದನ್ನ ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ, ಇಸ್ತಿ ತಗೊಂಡೋಯ್ತೀನಿ ಅವ್ರಿಗೆ. ಇದು ನಮ್ಮ ಪ್ರವೀಣ್ ಅಣ್ಣಯ್ಯ ನನಗೆ ಕೊಟ್ಟಿರೋದು. ಆಮೇಲಿಂದ ಇದೊಂದು ಬೆಳ್ಳಿ ರಿಂಗ್ ಗೈಸ್, ಈ ತರ ಇದೆ ನೋಡಿ, ವೈಟ್ ವೈಟ್ ಸ್ಟೋನ್ ಇದೆ. ಇದನ್ನ ಕತೆನ ದಯವಿಟ್ಟು ಹೇಳಿ.
ಯಾವ ಉಂಗುರ? ಯಾವ ಉಂಗುರಗಳು?
ಆ ಮುಂದೆ ಮಾತಾಡಬಾರ್ದು, ವಿಡಿಯೋ ಮಾಡ್ತಿದೀವಿ, ಬನ್ನಿ ಈ ಕಡೆ.
ಫೋನ್ ಕೊಡ್ತೀಯಾ?
ನನ್ನ ಫ್ರೆಂಡ್ ಕೊಟ್ಟಿದ್ದು ಸರ್ಪ್ರೈಸ್ ಆಗಿ.
ಅಮ್ಮ, ಅಮ್ಮ, ಫೋನ್ ಕೊಡ್ತೀಯಾ?
ಎಷ್ಟದು?
ಪ್ರೈಸ್ ಗೊತ್ತಿಲ್ಲ, ಒಂದು 800 ಇರ್ಬೋದು.
ಕೊಡ್ತೀನಿ ಸುಮ್ಮನೆ. ಓಕೆ, ಈ ಉಂಗುರ ಆಮೇದು
ಅದು ನಮ್ಮ ಅಪ್ಪಾಜಿದು ಅದು.
ಇದು ಅಪ್ಪಾಜಿಗೆ ನೀನೇ ಕೊಡ್ಸಿ ನೀನೇ ಇಸ್ಕೊ ಬಂದ.
ಅದೆಲ್ಲ ಮುರಿದೋಗಿತ್ತು, ಹಾಕ್ಬಿಟ್ಟು ತಗೋತೀನಿ ನಾನು ಅಂದ್ಬಿಟ್ಟು ಕೊಟ್ಟೆ.
ಅಮ್ಮ, ಚಂದಮ್ಮನೆ ಫೋನ್ ಕೊಡು.
ಇದು
ಸೌಂಡ್ ಕಮ್ಮಿ ಕೊಡು.
ಅಪ್ಪಾಜಿಗೆ ಇವಳು ಓಲೆ ಎಲ್ಲ ಮಾಡಿಸ್ಕೊಂಡ್ಲಲ್ಲ, ನಮ್ಮ ಅಮ್ಮಂಗೆ ಓಲೆ ಮಾಡಿಸಿದ್ಲಲ್ಲ ಆ ಟೈಮಲ್ಲಿ ನಮ್ಮ ಅಪ್ಪಾಜಿಗೆ ಏನು ಇಲ್ದಂಗೆ ಆಯ್ತದ ಅಂತ ಬೆಳ್ಳಿದು ಈ ಥರ ಆಮೇದು ಹಾಕೊಂಡ್ರೆ ಒಳ್ಳೇದು ಅಂತಿತ್ತಲ್ಲ, ಅದಕ್ಕೆ ಇದು ಆಮೇಲೆ ಮಾಡಿಸಿದ್ಲು. ಇದೆಲ್ಲ ಸ್ವಲ್ಪ ತಗ್ಗೋದಂಗೆ ಐತೆ ಅಂತ. ಇದಕ್ಕೆ ಎಷ್ಟು? 1,000ನ 1,500?
1,500 ಇದು ಪೀಸ್ ಲೆಕ್ಕ, ದೊಡ್ಡದು ಇದು.
1,500. ಇದು ದೊಡ್ಡದು ಆ್ಯಕ್ಚುಲಿ, ನನಗೆ ದೊಡ್ಡದು ನೋಡಿ, ಫುಲ್ ದೊಡ್ಡದು, ಬಿದ್ದೇ ಹೋಯ್ತದೇನೋ ದೊಡ್ಡದು. ಇದು 1,500 ಅಂತೆ. ಆಮೇಲೆ ಇದು ಈ ರಿಂಗು ವೈಟ್ ಹರಳು, ಇದು ಪ್ರವೀಣಣ್ಣಯಿಂದ ಇರ್ಬೇಕೇನೋ. ಇದು ನಮ್ಮ ಪ್ರವೀಣಣ್ಣಯಿಂದ ಇವಳೇ ಮಡಿಕೊಂಡವಳೆ. ಇದನ್ನು ಬೆಳ್ಳಿದೆ ಪ್ಯೂರು. ಆಮೇಲಿಂದ ಇದೊಂಥರ ಈ ಥರ ನುಲ್ಗ ಬಲ್ಗ ಥರ ಈ ಥರ ಐತೆ, ಈ ಥರ ಇದೆ ನೋಡಿ, ಈ ಥರ ಡಿಸೈನು.
ನುಲ್ಗ ಬಲ್ಗ.
ಸೊ ನಿಮ್ಗೆ ಕಾಣಿಸ್ತಿದೆ ಆ ಥರದಿಂದ ತೋರಿಸ್ತೀನಿ.
ಏನ್ ಡಿಸೈನ್ ಅದು?
ನಂಗೆ ಗೊತ್ತಿಲ್ಲ ಏನ್ ಡಿಸೈನ್.
ಇನ್ಫಿನಿಟಿ, ಯಾವಾಗ್ಲೂ ಲವ್ ಎಂಡ್ ಆಗಲ್ಲ ಅಂತ.
ಲವ್ ಎಂಡ್ ಆಗಲ್ಲ. ಓ, ಯಾವಾಗ ತಗೊಂಡಿದ್ದು?
ಅದು ನನ್ನ ಫ್ರೆಂಡ್ ಬರ್ತಡೇ ಕೊಡ್ಸಿದ್ದು.
ಚಿನಿ, ಎಲ್ಲ ಸೌಂಡ್ ಆಫ್ ಮಾಡು ಚಿನಿ, ಆಫ್ ಮಾಡು, ಒಂದ್ 10 ನಿಮಿಷ ಹೋಗಿ ಆಚೆಗೆ ಹೋಗು. ಇನ್ಫಿನಿಟಿ. ಇದು ಎಷ್ಟಿದು? ಎಷ್ಟಿರ್ಬೋದು ಅಂತ ಅಂದಾಜು? 1,000 ಅಂತ ಇರುತ್ತೆ.
Priceless, priceless.
ದಮ್ಮಯ್ಯ ನಿನ್ ದಮ್ಮಯ್ಯ, ಪ್ರೈಸ್ಲೆಸ್ ಅಂದ್ಬಿಟ್ರೆ ಇಲ್ಲಿ ಹೇಳಕ್ ಗೊತ್ತಾಗ್ಬೇಕಾದ್ರೆ ಎಷ್ಟು ಕೊಟ್ಟು ತಗೊಂಡಿದ್ರು ಅಂತ.
ಇಂಪಾರ್ಟೆಂಟ್ ವ್ಯಕ್ತಿ ಕೊಡ್ಸಿದ್ರು.
ಇದು
ನಮ್ಮ ಮಮ್ಮಿ, ನಮ್ಮ ಮಮ್ಮಿ.
ನಾನ್ ತಗೊಬಂದಿದ್ದು.
ನಮ್ಮ ಮಮ್ಮಿ ನಾನು ಕೊಡ್ಸಿದ್ದು.
ಹಾ, ಯಾವ ಕಾಲದಲ್ಲಿ?
ನೀನು ನಿಮ್ಗೆಲ್ಲ ಸರ ಎಲ್ಲ ತಗೊಂಡ್ರು ನನ್ಗೇನು ತಂದಿಲ್ಲ ಅಂದ್ಬಿಟ್ಟು ಇದನ್ನ ತಂದ್ಕೊಟ್ಟಿದ್ದು.
ಅವ್ವ
ನೀನು ಓಲೆದು ಜುಮ್ಕಿ ಮಾಡಿಸ್ಕೊಂಡೆ ಗೊತ್ತಾ, ಅವಾಗ ತಂದ್ಕೊಟ್ಟಿದ್ದು.
ಲೇ, ಅಮ್ಮ ತಂದ್ಕೊಟ್ಟಿದ್ದಲ್ಲ ಕಣೆ, ಇದು ನಾನ್ ತಗೊಂಡಿದ್ದು.
ನಮ್ಮ ಮಮ್ಮಿ ಕೊಡ್ಸಿದ್ದು.
ಫ್ರೆಂಡ್ಸ್, ಇದು ನಾನು ಏನ್ ಯಾವಾಗ ಅಂತ ನೆನಪಾಯ್ತ. ನಿನ್ ಬಾಯಿ ಮುಚ್ಕೊಂಡಿರು, ಈ ಡಿಸೈನ್ ಚೆನ್ನಾಗದೆ ಅಂತ ಹೇಳಿ ತಕೊಬಂದಿದ್ ನಾನು ಕತೆ. ನಾನು ಸಾಲಿಗ್ರಾಮದಲ್ಲಿ ತಗೊಂಡಿದ್ದ.
ನೀನು ಸಾಲಿಗ್ರಾಮದಲ್ಲಿ ಮೋಟಿ ಕಾಕನ್ ಕೈಲಿ ಹೇಳಿ ಫ್ಯಾನ್ಸಿ ಓಲೆ ಮಾಡಿಸ್ಕೊಂಡೆ ಗೊತ್ತ ಇದು.
ಮೋಟಿ ಯಾಕಂಗಲ್ಲ, ನಿಂಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮನಿರು. ಇದು ಒಟ್ಟಿಗೆ ನಾನೇ ಸೆಲೆಕ್ಟ್ ಮಾಡ್ಕೊ ಬಂದಿದ್ದು. ನನ್ಗೆ ಯಾವ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ತಗೊಂಡಿದ್ದು ಅಂತ ಮರ್ತೋೈತೆ. ಫ್ಲವರ್ ಐತೆ ಇಲ್ಲಿ, ಇಲ್ಲಿ ಹಾರ್ಟ್ ಶೇಪಲ್ಲಿ ಐತೆ. ಮೋಸ್ಟ್ಲಿ 1,000ನ 1,200 ಏನೋ ಇರಬೇಕು, ಮರ್ತೋೈತೆ. ಇದು ಬೆಳ್ಳಿ ಚೈನ್ ನನ್ನ ತಂಗಿದು ಬೆಳ್ಳಿ ಚೈನ್. ಇದೆಷ್ಟೇ? ಈ ತರ ಇದೆ ಡಿಸೈನ್. ಇದೆಷ್ಟು?
1200, 300 ಈಗ ತಗೊಳಕ್ ಹೋಯ್ತೀನಿ ಅಂದ್ರೆ.
ಅಂದ್ರೆ ಇದು ಕಡಿಮೆ ಐತೆ, ಸಣ್ಣ ಐತಲ್ಲ. ಹಂಗಾರೆ ಇದು ಹೊಸಿದಪ್ಪ ಐತೆ ಹಣೆಯಿಂದೆಲ್ಲ ಸರ, ಹೌದು, ಎಷ್ಟು ದಪ್ಪ ಐತೆ. ಆಮೇಲಿಂದ ಇಲ್ಲೊಂದು ಆಂಜನೇಯಂದು ಗದೆ ಐತೆ, ಡಾಲರು.
ಇದ್ರದ್ದು
ಇದೆಷ್ಟು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಯಾಕಂದ್ರೆ ಅವರ ಫ್ರೆಂಡ್. ಇದು ಕೂಡ ಬೆಳ್ಳಿದೇನೆ ನೋಡಿ. ಈ ತರ ಏನು ರೆಡ್ಡು ಬ್ಲ್ಯಾಕು ಐತೆ. ರೆಡ್ದು ಇದು ಫುಲ್ ರೆಡ್ದು ಅಂತ ಫುಲ್ ಬೆಳ್ಳಿದು, ಸಾರಿ ಫುಲ್ ಬೆಳ್ಳಿ. ಹಾಗೆ ಬೆಳಗ್ಗೆ ತೋರಿಸ್ದಂಗೆ ಇದು ಬ್ರಾಸ್ಲೆಟ್ ಬೆಳ್ಳಿ. ಇದೆಷ್ಟೇ? 1,500ನ?
ಹ್ಞೂ,
1,500. ಇದು ಮೂಗ್ಬಟ್ಟು ಎಷ್ಟೇ ಬೆಳಗ್ಗೆ ಹೋದ್ರೆ? 250, 300, 200 ರೂಪಾಯಿ.
200.
ಇದು ಕೂಡ ಬೆಳ್ಳಿ. ಅಂದ್ರೆ ಇಲ್ಲಿ ಹಾಕೊಳ್ಳಲ್ಲ ನೋಡಿ, ಗುಂಡು ಗುಂಡುದು ಓಲೆ. ಇದು ಕೂಡ ಬೆಳ್ಳಿ.
ಇವಳು ಹಾಕಿದ್ದಾಳಲ್ಲ ಇದು ನಂದು.
ಇಲ್ಲ, ನಾನು ತೆಗ್ದಾಕ್ತೆ ಇವಾಗ. ಬೆಳಗ್ಗೆ ನಾನು ಗೋಲ್ಡ್ ಹಾಕೋತೀನಲ್ಲ, ಅದಕ್ಕೆ ತೆಗ್ದಾಕ್ತೆ. ಸೊ ಈ ತರ ರಿಂಗು, ಇದು ಕೂಡ ಬೆಳ್ಳಿ. ಇದು ಎಷ್ಟಮ್ಮ ಅಮೌಂಟು?
350ನೋ 380ನೋ.
350ನ? 350ನ 380ನೋ ಅಂತ ಹೇಳ್ತಿದ್ದಾಳೆ, 400 ಒಳಗಡೆ. ಸೊ ಈ ತರ ರಿಂಗು ನನ್ನ ಕಿವಿ ಚೆನ್ನಾಗಿ ಕಾಣ್ತೈತೆ.
ಇದು ಆಕ್ಚುಲಿ ಅದು ಚಿನ್ನ ತಗೊಂಡ್ರೆ ಒಳ್ಳೇದು ಅಂತ ಯಾವ್ದದು?
ಬಂದಾಗಿಂದ ನಾನೇ ಹಾಕೊಂಡೆ. ಅಂದ್ರೆ ಇದೊಂದು ಹಾರ್ಟ್ ಶೇಪ್ ಅಲ್ಲಿರುವಂತಹ ಇದೊಂದು ಬೆಳ್ಳಿ ಉಂಗುರ. ಇದೆಷ್ಟು ರೂಪಾಯಿ?
ಅದು ವರ್ಷ ಕೊಡ್ಸಿದ್ದು, ಗೊತ್ತಿಲ್ಲ, ಅವಾಗ ಕಡಿಮೆ.
ಅಂದ್ರೆ ಇವರು ಡಿಗ್ರಿ ಟೈಮಲ್ಲಿ ಉಳ್ದು 3 ಜನ ಫ್ರೆಂಡ್ಸ್ ಇದ್ರು. ಆಗ ಬರ್ತಡೆಗೆ ಅಂತ ಹೇಳಿ ಅವಳ ಫ್ರೆಂಡ್ ವರ್ಷಿತ ಕೊಡ್ಸಿರೋದು. ಅವಾಗೆಲ್ಲ ಸ್ವಲ್ಪ ಕಡಿಮೆ, ಆಲ್ಮೋಸ್ಟ್ ಇರುತ್ತೆ ಒಂದು 500 ಮೇಲೆ ಇರುತ್ತೆ.
ಅಕ್ಕ ಚಿನ್ನ ತಗೊಂಡ್ರೆ ಒಳ್ಳೇದು ಅಂತ ಯಾವ ದಿನ ಅದು?
ಅಕ್ಷಯ ತೃತೀಯ ದಿನ ತಗೊಂಡಿರೋದು.
ನಮ್ಮ ಬಾವಾಜಿ ಕೊಡ್ಸಿದ್ದು.
ಇದು ಅವ್ರು ಕೊಡ್ಸಿದ್ದ, ನಾನೇ ನಿನಗೆ ಕೊಟ್ಟಿದ್ದ.
ಏ, ಅವರು ನಿನ್ಗೊಂದು, ನಿನ್ಗೊಂದ್ ಜೊತೆ, ನಂಗೊಂದ್ ಜೊತೆ. ನಿನ್ಗೆ ಸ್ಟೋನು ಅದೇ ಮೂಗ್ಬಟ್ಟು ನಾನು ತಂದಲ್ಲ ಅದು. ನನ್ಗೆ ಫೋಟೋ ಕಳ್ಸಿದೆ ನೀನು ಯಾವ್ದು ಬೇಕು ಅಂತ.
ನಾನ್ ತಗೊಳ್ಳಿಬೇಕು ಅಂದ್ಬಿಟ್ಟು ತಗೊಂಡಿದ್ದು. ಆಗ ನಾನ್ ತಗೊಂಡಿದ್ದು ಇದ್ರ ಜೊತೆದೆಲ್ಲ ಒಂಥರ ಚಿಕ್ಕದು ಪರ್ಪಲ್ ತರದ್ದು.
ಅದ್ರದ್ದು ಅದ್ ನಂಗೆ
ನಾನ್ ನನ್ನ ಜೊತೆ ತಗೊಳಕ್ಕೆ ಅಂತ ಹೋದೆ. ಆ ಟೈಮಲ್ಲಿ ಈ ಹುಡುಗ ಆಗ ಎಷ್ಟು ಇದು ಪೀಸ್ ಅಂದ್ರೆ 300 ರುಪೀಸ್ ಇರಬೇಕು. ಒಂಥರ ಸ್ಟಾರ್ ಸ್ಟಾರ್ ತರ ಇದೆ ನೋಡಿ. ಇದು 300 ರುಪೀಸ್ ಅಷ್ಟೇ ಅಷ್ಟೇ. ಇನ್ನು 250, 300 ಅವಾಗ, ಇನ್ನ ಕಡಿಮೆ ಆ ಟೈಮಲ್ಲಿ. ಸೊ ನಾನು ಇವಳಿಗೆ ತಗೊಟ್ಟಿದ್ದು. ಇದು ಲಾಸ್ಟ್ ಈಗ ಹೋಯ್ತಲ್ಲ ಅಕ್ಷಯ ತೃತೀಯ, ನಾನು ಹಾಕೊಳ್ಳಲ್ಲ.
ಮಾಡಿಕೊಳ್ಳಿ ನಾನು.
ಅಕ್ಷಯ ತೃತೀಯ ಹೋಯ್ತಲ್ಲ, ಆಗ ಇದು ಗೋಲ್ಡ್ ತಗೊಳಕ್ಕಾಗಲ್ಲ, ಬಟ್ ಏನಾದರೂ ತಗೊಂಡ್ರೆ ಒಳ್ಳೇದು ಅಂತ ಹೇಳಿ ಸಿಲ್ವರ್ ತಗೊಂಡಿದ್ದಾಳೆ. ಹಾರ್ಟ್ ಶೇಪು. ಸೊ ಇದು ಚೆನ್ನಾಗಿದೆ. ಇದು ಎಷ್ಟವ ಇದು?
850ನೋ ಏನೋದು.
850ನ? 850ನ?
850.
850 ಅಂತೆ ಇದು. ಸೊ ಅಕ್ಷಯ ತೃತೀಯ ದಿನ ತಗೊಂಡಿರೋದು. ಇನ್ನೇನು ಮಿಸ್ ಮಾಡಿದೆ? ಇದು ಕಾಲ್ ಚೈನು ಗೈಸ್. ಒಂದು ಕಾಲ್ ಚೈನ್ ನಾನು ಹಾಕೊಂಡಿದ್ದೀನಿ ಸ್ಟೈಲು ಅಂತ ಹೇಳಿ.
ನನ್ನ ಸ್ಟೈಲ್ ನಾನು ಹಾಕೊಂಡಿದ್ದೆ ಅಂತ.
ಇದು ಎಷ್ಟೇ ಕಾಲ್ ಚೈನು? ಹೊಳೆನರಸೀಪುರದಲ್ಲಿ ತಗೊಂಡಿದ್ದ.
ಗೋಲ್ಡ್ ತಗೊಂಡಾಗ ಅಮ್ಮಂಗ.
ಗೋಲ್ಡ್ ತಗೊಂಡಾಗ ಅಪ್ಪಾಜಿಗೊಂದು ಉಂಗುರ, ನಿನ್ನ ಕಾಲ್ ಚೈನು, ಪಾಪುಗೆ ಹೊಸ ಕಾಲ್ ಚೈನು, ಅಮ್ಮಂಗೊಂದ್ ಜೊತೆ ಓಲೆ ಎಲ್ಲನೂ ಇವಳು ನಾನಾಗ ಎಲ್ಲಿದ್ದೆ ಹೇಳು? ಬೆಂಗಳೂರಲ್ಲೇ ಇದ್ದೆ. ನಾನು ಓಲೆ ಮಾಡ್ಸಕ್ಕೆ ಅಂದ್ಬಿಟ್ಟು ಬಾ ಅಂದ್ಬಿಟ್ಟು ಕರೆದ್ರು. ಆಗ ಸಂತೋರ್
ಏ, ಯಾವಾಗಲ್ಲ, ಸೆಕೆಂಡ್ ಸಲ ತಗೊಂಡಿದ್ದು. ಅಮ್ಮಂಗ್ ಗುಂಡು ತಗೊಟ್ಟಾಗ ತಗೊಂಡಿದ್ದು.
ಗುಂಡ್ ತಗೊಟ್ಟಾಗಲ್ಲ ಎಷ್ಟಿರ್ಬೋದು?
ಹಳೆ ಬೆಳ್ಳಿ ಎಲ್ಲನ ಹಾಕ್ಬಿಟ್ಟು ತಗೊಂಡಿದ್ದು ಗೊತ್ತು.
ಎಷ್ಟಿಲ್ವಾ? ಓಕೆ, ಇದೊಂದು ಒಂದು ನನ್ನ ಕಾಲಲ್ಲಿದೆ ಗೈಸ್, ಇನ್ನೊಂದು ಇಲ್ಲಿದೆ.
ಒಂದ್ ಮೂರ್ನಾಲ್ಕು ಜೊತೆ ಕಾಲ್ ಚೈನ್
ಓಕೆ, ಈ ಥರ ಗುಂಡು ಗುಂಡುದು. ಸೊ ನನಗೂ ಈ ಥರ ಇಷ್ಟ ಆಯಿತು. ಇನ್ನೊಂದು ಇದು ಕಡಗ, ಬೆಳ್ಳಿ ಕಡಗ ನಂದೊಂದೈತೆ, Bring back memories ಅಂತ.
ತುಂಬ ಮೆಮೊರೀಸ್, bring back memories.
ನಂದು ಈ ಬೆಳ್ಳಿ ಕಡಗ ನಾನು ತಗೊಂಡಿದ್ದು ನಾನು ಸೆಕೆಂಡ್ PUCಲಿದ್ದಾಗ ನಮ್ಮ ದೊಡ್ಡಮ್ಮ ತಗೊಟ್ಟಿತ್ತು. 1,000ನ 1,500 ಕೊಟ್ಟು ದಾಸರಳ್ಳಿಲಿ. ಆಗ ಅದು ಇನ್ನೂ ಐತೆ ನನ್ನ ಹತ್ರ, ನಾನು ಇಲ್ಲಿಗೆ ಹಾಕೊಂಡ್ಬಂದಿಲ್ಲ. ಎಲ್ಲೈತೆ, ಮುನ್ನೂರಲ್ಲೈತೆ. ಇದು ನಮ್ಮ ಅಮ್ಮ ತಗೊಟ್ಟಿದ್ದು, ಅಮ್ಮ ತಗೊಟ್ಟಿದ್ದು.
ಇದು ಎಷ್ಟು ವರ್ಷ ಆಯ್ತು ಗೊತ್ತಾ? PUC, first PUC
ಯಾಕಂದ್ರೆ ನನಗೆ ದೊಡ್ಡಮ್ಮ ತಗೊಟ್ಟಿತ್ತು, ಇವಳಿಗಿರ್ಲಿಲ್ಲ ಅಂತೇಳಿ. ಆಗ ಅಮ್ಮ ಸಾಲಿಗ್ರಾಮದಲ್ಲಿ ನನಗೆ ಒಂದು ಸರ ತಗೊಟ್ಟಿತ್ತು, ಇವಳಿಗೆ ಕಡಗ ತಗೊಟ್ಟಿತ್ತು. ಅದು ನನ್ನ ಸರ ಏನೇನೋ ಮಿಸ್ ಆಗೋಯ್ತು, ಕಡಗ ಮಾತ್ರ ಉಳ್ಕೊಂತು.
2016ರಿಂದ 9 ಇಯರ್ಸ್, 9 ವರ್ಷ.
ನಿನ್ಗೆ 9 ವರ್ಷ ಅಂದ್ರೆ ಅದಕ್ಕೆ 11 ವರ್ಷ ಆಯ್ತು ಆ ಕಡಗಕ್ಕೆ.
ಯಾಕೆ
ನನ್ನ ಕಡಗಕ್ಕೆ ದೊಡ್ಡಮ್ಮ ತಗೊಟ್ಟಿತ್ತಲ್ಲ ಕಡಗ.
ದೊಡ್ಡಮ್ಮ ತಗೊಟ್ಟಿದ್ದೀನಿ ಬ್ಯಾಂಗ್ಳೂರ್ ಬಂದ್ಮೇಲೆ.
ಬೆಂಗಳೂರಿಗೆ ಬಂದ್ಮೇಲೆಲ್ಲ ರಜಕ್ಕೆ ಬರ್ತಿದ್ನಲ್ಲ PUC ಮುಗ್ದಾಗ, ಆಗ ತಕೊಟ್ಟಿತ್ತು.
ನಂದು ಕಡ್ಗ ತಗೊಂಡಾದ್ಮೇಲೆ ನಿನ್ನ ಕಡ್ಗ ತಗೊಟ್ಟಿದ್ದು, ನೀನು ಚೈನ್ ಇದು ತಗೊಟ್ಟಿದ್ದು ಅಮ್ಮ.
ಏ ಇಲ್ಲ, ಅದು ಅಮ್ಮ ತಗೊಟ್ಟಿದ್ದು, ನಂಗೆ ದೊಡ್ಡಮ್ಮ ಮುಂಚೆಗೆ ಕಡಗ ತಗೊಟ್ಟಿತ್ತು. ಆ್ಯಂಡ್ ಇದೊಂದು ಡಾಲರ್ ಇದೆ ಗೈಸ್. ಸೊ ನೋಡಿ, ಈ ಥರ ಹಾರ್ಟ್ ಶೇಪಲ್ಲಿರೋವಂಥದ್ದು.
ಇದು
ಇದೊಂದು ಚಿಕ್ಕ ಡಾಲರು. ಇದೆಷ್ಟು ರೂಪಾಯಿ ಗೊತ್ತಿಲ್ಲ.
ಅದು ಚೈನ್ ಬಂದಿದ್ದು ಗೊತ್ತಿಲ್ಲ.
ಅಂದರೆ ಇದು ನನಗೆ ಸಿಕ್ಕಿದ್ದು ಆ್ಯಕ್ಚುಲಿ, ಓಕೆನಾ? ಇನ್ನು ನಮ್ಮ ಮನೇಲಿ ಇದ್ದೋ ಸ್ವಂತವ್ರು ಇದ್ರು, ಆಗ ಸಿಕ್ಕಿದ್ದು ಡಾಲರ್ನ ಇವಳು ಬರ್ತಿದ್ಲಲ್ಲ ಕೃತು ನೋಡೋಕ್ಕೆ ಅಂತ ನಮ್ಮ ಮನೆಗೆ, ಆಗ ಸಿಕ್ತು ಕಣೆ ಅಂತ ಹೇಳಿದಾಗ ನನಗೆ ಚೆನ್ನಾಗೈತಿದ್ದು ಡಾಲರು ಅಂತ ಇವಳು ಎತ್ಕೊಂಡು ಹೋದ್ಲು. ನನಗೆ ಸಿಕ್ಕಿದ್ದು ಇದು ಈ ಥರ ಹಾರ್ಟ್ ಶೇಪಲ್ಲಿ ಇರೋಂಥದ್ದು. ಇನ್ನೇನೈತೆ?
ಇದು ಮೂಗ್ಬಟ್ಟು, ಇದು ಗುಂಡು.
ಇದೇನು ಬೇಡ ಬಿಡು, ಬೆಳ್ಳಿದಷ್ಟೇ ತೋರಿಸ್ತಾ ಇರೋದು, ಗೋಲ್ಡ್ ಏನು ಬೇಡ. ಇಷ್ಟೇನಾ? ಬಡವರು ಅಷ್ಟೆ. ಏನೇನಾದರೂ ಮಿಸ್ ಮಾಡ್ಬಿಟ್ನಾ? ಆ್ಯಂಡ್ ನಂದೊಂದು ಎರಡು ಬೆಳ್ಳಿ ಓಲೆ ಇದೆ, ಸ್ವಂತವ್ರು ಕೊಡಿಸಿದ್ದು, ತೋರಿಸ್ತೀನಿ ತಾಳಿ ಗೈಸ್. ಗೈಸ್, ಇವಾಗ ತೋರಿಸ್ತಾ ಇರೋದು ನಂದು ಲಾಸ್ಟು ಬರ್ತಡೇ ಅಂದರೆ 2023 June 30 ಅಲ್ಲ, June 29 ಮಧ್ಯರಾತ್ರಿಲಿ ಕೇಕ್ ಕಟ್ ಮಾಡಿಸಿದ್ದು.
23
ಆವಾಗ ಅಪ್ಪು ಅಂತ ಇದ್ದ ಒಬ್ಬ ತಮ್ಮನ ಥರ ಇದ್ರು ಅಂದ್ರಲ್ಲ, ಆಗ ಅವನ ಹತ್ರ ಹೋಗಿ ಎತ್ಕೊಂಬ ಅಂತ ಹೇಳಿ ಚಿನ್ನ ಬೆಳ್ಳಿ ಅಂಗಡಿಗೆ ಹೇಳಿದಾಗ ಅವ್ನು ನಿಂಗೆ ಫೋನ್ ಮಾಡಿದ್ನಾ?
ನಾನೇ ಸೆಲೆಕ್ಟ್ ಮಾಡಿದ್ದು ಇವನ್ನ, ಸೆಲೆಕ್ಟ್ ಮಾಡಿದ್ದು ನಾನು. ನಾನು ಫೋಟೋ ಕಳಿಸಿ ನಾನೇ ಸೆಲೆಕ್ಟ್ ಮಾಡಿದ್ದು.
ಆಗ ಇವಳು ಸೆಲೆಕ್ಟ್ ಮಾಡಿದ್ರಂತ. ನನಗಂತೂ ಇದು ಫೇವ್ರೇಟ್ ಅಂದರೆ ಫೇವ್ರೇಟು, ಒಂಥರ ಲೀಫು ಎಲೆ ಡಿಸೈನು ಇದು ನನಗೆ ಇಷ್ಟ.
ನಂಗೊಂದು ಕೊಡು.
ನನಗೆ ಇದನ್ನ ಗೋಲ್ಡಲ್ಲಿ ಮಾಡಿಸ್ಕೋಬೇಕು, ಇದು ಲಾಸ್ಟ್ ಗಿಫ್ಟು ನನಗೆ ಅಂತ ಕೊಟ್ಟಿದ್ದು ನನ್ನ ಗಂಡ, ಬೆಳ್ಳಿ ಓಲೆ ಎರಡು. ಇದನ್ನ ಸೆಲೆಕ್ಟ್ ಮಾಡಿದ್ದು ನನ್ನ ತಂಗಿ ಅಂತ ಅಪ್ಪನ ಕಳ್ಸಿರ್ತಾನೆ, ಅಪ್ಪನ್ನ ಎತ್ಕೊಂಬ ಅಲ್ಲಿ ಚಿನ್ನದ ಅಂಗಡಿಲಿ ಬೆಳ್ಳಿ ಏನ ಈ ಥರ ಗೋಲ್ಡ್ ಕೊಡೋಕ್ಕಂತೂ ಆಗಲ್ಲ ಅಂತೇಳಿ. ಆಗ ಇವಳಿಗೆ ವೀಡಿಯೋ ಕಾಲ್ ಮಾಡಿದಾಗ ಇವಳು ಸೆಲೆಕ್ಟ್ ಮಾಡಿರೋದು ನನ್ನ ತಂಗಿ. ಸೊ ನೋಡಿ, ಈ ಥರದೊಂದು, ಈ ಥರ ಫ್ಲವರ್ ಡಿಸೈನ್ ಒಂದು, ಆ ಥರ ಲೀಫ್ ಡಿಸೈನ್ ಒಂದು. ನನಗಂತೂ ಈ ಫ್ಲವರ್ ಡಿಸೈನ್, ಸಾರಿ ಫ್ಲವರ್ ಅಂತೀನಿ, ಲೀಫ್ ಡಿಸೈನ್ ಅಂದರೆ ಪಂಚಪ್ರಾಣ. ಇದು ಏನೇ ಆದರೂ ಪರವಾಗಿಲ್ಲ, ಯಾವಾಗ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಅವಾಗಂತೂ ಈ ಥರದ್ದು ಗೋಲ್ಡ್ ನಾನು ತಗೊಳ್ಳೇಬೇಕು ಅಂತ ಹೇಳಿ ಫುಲ್ಲು ಆಸೆ ನನಗೆ. ಅದಾದಮೇಲೆ ಇನ್ನೊಂದು ನನ್ನ ಹತ್ರ ಬೆಳ್ಳಿದೇನು ಜಾಸ್ತಿ ಇಲ್ಲ, ಒಂದು ಕಡಗ ಐತೆ, ಅಷ್ಟು ಬಿಟ್ರೆ ಇಷ್ಟೇ. ಇವೆರಡು ಜೊತೆ ಓಲೆ ಐತೆ, ಇದೊಂದು ಉಂಗುರ. ಈ ಉಂಗುರ ಬಂದು ಇವಳು ಕೊಡಿಸಿದ್ದು, ಚಾಂದು ಕೊಡಿಸಿದ್ದು ನನ್ನ ಬರ್ತಡೆಗೆ ಅಂತ ಹೇಳಿ. ನಾವು ಅಲ್ಲಿದ್ವಲ್ಲ ಅಮೃತ್ ನಗರಲ್ಲಿ, ಆಗ ಒಂದು ವರ್ಷ ಬ್ಯಾಗ್ ಕೊಡಿಸಿದ್ಲು, ಒಂದು ವರ್ಷ ಇದು ರಿಂಗ್ ಕೊಡಿಸಿದ್ಲು. ಸೊ ಈ ಥರ ಸಿಂಪಲ್ ಆಗಿರೋ ಒಂದು ರಿಂಗ್ನ ಎತ್ಕೊಬಂದಿದ್ಲು ನನಗೋಸ್ಕರ ಅಂತ. ಅಮೌಂಟ್ ಎಲ್ಲ ನಂಗೆ ಗೊತ್ತಿಲ್ಲ. ಆ್ಯಂಡ್ ನಾನು ಡೈಲಿ ಹಾಕೋದು ಇದೊಂದು ಬೆಳ್ಳಿ ರಿಂಗ್ ಒಂದು ಹಾಕ್ತೀನಿ. ಹಾಗೆ ಅಯ್ಯೋ ಆಗ್ತಾನೆ ಇಲ್ಲ ಗೈಸ್, ತಪ್ಪಾಗ್ಬಿಟ್ಟಿದ್ದೀನಿ. ಇದೊಂದು ಈ ಥರದೊಂದು ಚಿನ್ನದೊಂದು ರಿಂಗು ನಾನು ಆಲ್ರೆಡಿ 6 ಇಯರ್ಸ್ ಆಗ್ತಾ ಬಂತು. ನಾನು ಇದನ್ನು ಯಾವಾಗಲೂ ಹಾಕಿರ್ತೀನಿ. ಸೊ ಎಸ್ ಅಂತ ಇದೆ, ಹಾರ್ಟ್ ಸಿಂಬಲ್ ಇದೆ, ಎಸ್ ಫಾರ್ ಸಂತು, ಎಸ್ ಫಾರ್ ಸುಷ್ಮಾ ಅಂತ ಹೇಳಿ. ಸೊ ಎಸ್ ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಇದು ಯಾವಾಗಲೂ ನನಗೆ ಸ್ಪೆಷಲ್ ಆಗಿರುತ್ತೆ. ಸೊ ಡೈಲಿ ಯೂಸ್ಗೆ ಹಾಕೋತೀನಿ. ಹಾಕೊಂಡು ಹಾಕೊಂಡು ಸ್ವಲ್ಪ ಬ್ಲ್ಯಾಕ್ ಥರ ಆಗೋಗ್ಬಿಟ್ಟಿದೆ. ಸೊ ಇಷ್ಟೇ ನನ್ನ ತಂಗಿದು ಬೆಳ್ಳಿ ಕಲೆಕ್ಷನ್ಸು. ಬೆಳ್ಳಿ ಸರ, ಬೆಳ್ಳಿ ಉಂಗುರ, ಬೆಳ್ಳಿ ಓಲೆ, ಬೆಳ್ಳಿ ಬ್ರಾಸ್ಲೆಟು, ಬೆಳ್ಳಿ ಮೂಗ್ಬೊಟ್ಟು, ಫುಲ್ ಬೆಳ್ಳಿಲೇ ಮುಳುಗೋಗ್ಬಿಟ್ಟವಳೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಸೊ ನಿಮಗೆ ಬೆಳ್ಳಿ ಕಲೆಕ್ಷನ್ಸ್, ಪುಟ್ ಪುಟಾಣಿ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಯಾವ ಓಲೆ ಇಷ್ಟ ಆಯಿತು ಅಥವಾ ಯಾವ ಉಂಗುರ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ tata, bye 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 guys.